Hi hello friends, Karna ಧಾರಾವಾಹಿ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ.
ಆಗ ನಿಧಿ ತೊಡೆ ಮೇಲೆ nithya ಅವರು ಮಲ್ಕೊಂಡು, ಯಾಕೆ ಅಕ್ಕ ನಿನ್ನ ಹತ್ರ ಈ ವಿಷಯನ ಮುಚ್ಚಿಟ್ಟಿದ್ಯಾ, ತೇಜಸ್ ಅವರು ನಿನಗೆ ಓಕೆನಾ, ಹುಡುಗ ಓಕೆನಾ ಅಂತ ಕೇಳಿದಾಗ ನಿನ್ನ ತೊಡೆ ಮೇಲೆ ಮಲ್ಕೊಂಡು ನಾನು ಯಾಕೆ ಸುಳ್ಳು ಹೇಳಿ, ಜೀವನದಲ್ಲಿ ಅದನ್ನೇ ಯೋಚನೆ ಮಾಡಿಕೊಂಡು ಅದೇ ನಿಜ ಆಗ್ಬಿಟ್ರೆ ಅಂತ ತುಂಬ ಯೋಚನೆ ಆಗ್ತಿದೆ. ಅಪ್ಪ ಅಮ್ಮನ ಪ್ರೀತಿ ಸಿಗ್ತೀರಾ, ಯಾವ್ದು ರೀತಿನೂ ನಾನು ಬದಲಾಗ್ಬಿಟ್ಟಿದ್ದೀನಿ. ನಾನು ಸಿಗಬೇಕಾಗಿರೋ ಪ್ರೀತಿನೇ ನಾನು ಕಳ್ಕೊಂಡ್ರೆ, ತೇಜಸ್ನೇ ನಾನು ಕಳ್ಕೊಂಡ್ರೆ ನಾನು ಏನಾಗ್ಬಿಡ್ತೀನೋ ನನಗಂತೂ ಗೊತ್ತಿಲ್ಲ. ತೇಜಸ್ ಇಲ್ದಿರ ನನಗೆ ಇರೋದಕ್ಕಾಗೋದಿಲ್ಲ. ಆಗ ನಿಧಿ, ಅಕ್ಕ ನಿಂಗೇನೂ ಆಗೋದಿಲ್ಲ, ನಿಂಗೇನು ಏನೇನೋ ಯೋಚನೆ ಮಾಡಬೇಡ. nithya ಅವರು, ನನಗೆ ನಾನೇ ತುಂಬ ಸತಿ ಧೈರ್ಯ ತುಂಬ್ಕೊತೀನಿ, ನನ್ನ ಇಷ್ಟಪಟ್ಟವ್ರನ್ನ ನಾನು ಕಳ್ಕೊಳ್ಳೋಕೆ ನನಗೆ ತುಂಬ ಇಷ್ಟನೇ ಇಲ್ಲ. ನಿಧಿ ಅವರು, ಅಕ್ಕ ನೀನು ನನ್ನನ್ನು ಹೇಗೆ ಕಾಪಾಡ್ತೀಯೋ, ನೀನು ನನ್ನನ್ನು ಹೇಗೆ ನೋಡ್ಕೊತೀಯೋ, ನಿನ್ನ ಇಷ್ಟಗಳನ್ನ ನಿನ್ನ ಆಸೆನ ನಾನು ಹಾಗೆ ಕಾಪಾಡ್ತೀನಿ ಅಕ್ಕ, ಪ್ಲೀಸ್ ಏನೇನೋ ಯೋಚನೆ ಮಾಡಬೇಡ ಅಕ್ಕ ಅಂತ ನಿಧಿ ಅವರು ಹೇಳ್ತಾರೆ. ಈ ಕಡೆ ನಿಧಿ ಮತ್ತು ಮಹಾಲಕ್ಷ್ಮಿ ಅವರು, ಶಾಂತಿ ಅವರು ಬಂದಿರ್ತಾರೆ ಗಾಡಿನಲ್ಲಿ ಮಹಾಲಕ್ಷ್ಮಿ ಅವ್ರ ಮನೆಗೆ. ಆಗ ನಿಧಿ ಅವರು ಗಾಡಿ ನಿಲ್ಲಿಸ್ಬಿಟ್ಟು ಮದುವೆ ಆಗಿರೋ ಥರ karna ಅವ್ರ ಜೊತೆ ಕನಸು ಕಾಣ್ತಾ ಇರ್ತಾರೆ. ಶಾಂತಿ ಅವ್ರು ಹೇಳ್ತಾರೆ, ನೋಡು ಆಲ್ಕೋವಾ ನಮ್ಮ ಜೊತೆ ಒಂಚೂರು ದುರಹಂಕಾರ ಏನೂ ಇಲ್ದಿರ ನಮ್ಮ ಜೊತೆ ನಡ್ಕೊತಾಳೆ, ಎಷ್ಟು ಚೆನ್ನಾಗಿರ್ತಾಳೆ, ಇದು ಅವ್ರ ಅರಮನೆ ಕಣೆ. ನಿಧಿ ಅವರು ಈ ಮನೇಲಿ ಏನೆಲ್ಲ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಆಗ ಶಾಂತಿ ಅವರು ತುಂಬ ತರಲೇಟೆ ಎಲ್ಲ ಮಾಡಬೇಡ ಇಲ್ಲಿ. ಶಾಂತಿ ಅವ್ರು ಕೇಳ್ತಾರೆ, ಏನೇನು ತರಲೇಟೆ ಮಾಡಬೇಕು ಅಂತ ಇದೆಯಾ, ಅದೆಲ್ಲ ಫಸ್ಟೇ ನೀನು ಹೇಳ್ಬಿಡು ಅಂತ ಕೇಳಿದಾಗ, ಅಜ್ಜಿ ನಾನು ಸುಮ್ಮನೆ ಏನೋ ಹೇಳಿದ್ರೆ ನೀನು ಅದನ್ನೇ ಹೇಳ್ಬೇಡ. ಆಗ ನಿಧಿ ಅವರು, ಅಜ್ಜಿ ನೀನು ಬರ್ತೀಯಾ ಅಂತ ಸ್ಪೆಷಲ್ಲಾಗಿ ನಿನ್ನ ಫ್ರೆಂಡ್ ಮನೇಲಿ ಅರೇಂಜ್ ಮಾಡಿರ್ತಾರೆ, ಕಣ್ಣು ಮುಚ್ಕೊಂಡು ನಡ್ಕೊಂಡು ಹೋದ್ರೂ ಪರವಾಗಿಲ್ಲ, ಈ ಮನೇಲಿ ನಮ್ಮನೆ ಥರ ಏನಿರಲ್ಲ. ಈ ಕಡೆ ಮಹಾಲಕ್ಷ್ಮಿ ಅವರು ಸ್ವೀಟ್ ಮಾಡ್ತಾ ಇರ್ತಾರೆ. ಆಗ ಮಾಲತಿ ಅವ್ರಿಗೆ ಸ್ವೀಟ್ ಸರಿಗಿದೆಯಾ ನೋಡು ಅಂತ ಹೇಳಿದಾಗ, ಒಂದು ಸ್ವಲ್ಪ ಜಾಸ್ತಿ ಇದೆ, ಮೂರು ಜಡೆಗೆ ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ರೇ ಅವಳಿಗೆ ಇಷ್ಟ ಅಂತ ಹೇಳಿದಾಗ, ಆಗ ಮಹಾಲಕ್ಷ್ಮಿ ಅವರು ಸುಮತಿ ಅವ್ರಿಗೆ ಸಕ್ಕರೆ ಡಬ್ಬ ನಿನ್ನ ಮುಂದೆನೇ ಇದೆ, ಸಕ್ಕರೆ ಡಬ್ಬ ತಂದ್ಕೊಡ್ಬೇಕು ಅಂತ ಗೊತ್ತಾಗಲ್ವಾ, ತಂದ್ಕೊಡು, ಎಂಜಲು ಕೈಯಲ್ಲಿ ಮುಟ್ಬೇಡ, ತಿಂತಿದ್ಯಾ ಅಲ್ವಾ ತಿನ್ನು ಅಂತ ಹೇಳ್ತಾರೆ. ರಾಧಿಕಾ ಅವರು ಬರ್ತಾರೆ, ಅಲ್ಲಿ ಕುತ್ಕೊಂಡಿರ್ತಾರೆ ಡೈನಿಂಗ್ ಟೇಬಲ್ ಮೇಲೆ. ಆಗ ಯಾರೋ ಬಂದರು, ಕಾಲಿಂಗ್ ಬೆಲ್ ಆಗ್ತಿದೆ, ಅಲ್ಲೇ ಕುತ್ಕೊಂಡು ಹೇಳೋದಲ್ಲ, ಹೋಗಿ ಡೋರ್ನ ಓಪನ್ ಮಾಡಬೇಕು ಅಂತ ಸುಮತಿ ಅವರು ಹೇಳಿದಾಗ, ಆಗ ಸುಮತಿ ಅವರು ಬಂದು ಡೋರ್ ಓಪನ್ ಮಾಡ್ತಾರೆ. ಆಗ ಶಾಂತಿ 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 ಅಂತ ಹೇಳ್ತಾರೆ. ಆಗ ಬಂದು ಮೂರ್ಜಡೆ ಅಂತ ಹೇಳ್ಬಿಟ್ಟು ಬಲಗಾಲ ಹಿಡ್ಕೊಂಡು ಒಳಗಡೆ ಬಾ ಅಂತ ಕರ್ಕೊಂಡು ಹೋಗ್ತಾರೆ ಶಾಂತಿ ಅವ್ರನ್ನ ಒಳಗಡೆ ಮಹಾಲಕ್ಷ್ಮಿ ಅವರು. ನಿಧಿ ಅವರು ಶಾಂತಿಗೆ ಅವ್ರ ಫ್ರೆಂಡ್ ಕಾಣಿಸಿದ ತಕ್ಷಣ ಮೊಮ್ಮಗಳನ್ನೇ ಮರ್ತೋದ್ರಲ್ಲ, ಇರಲಿ ಇರಲಿ ಅಂತ ಒಳಗಡೆ ಹೋಗ್ತಾರೆ. ಈ ಕಡೆ ನಿಧಿ ಅವರು, ನಾನು ಸೇರೋದ್ಬಿಟ್ಟು ಮನೆ ಒಳಗಡೆ ಹೋಗ್ಬೇಕಿತ್ತು ಅಂತ ಹೇಳ್ಬಿಟ್ಟು ಆ ಕಡೆ ಸಕ್ಕರೆ ಡಬ್ಬ ಇಟ್ಟಿರ್ತಾರೆ, ಅದನ್ನೇ ಎತ್ಕೊಂಡ್ಬಿಟ್ಟು ಅಕ್ಕಿ ಆದ್ರೇನು ಸಕ್ಕರೆ ಆದ್ರೇನು ಒದ್ಬಿಟ್ಟೆ ಹೋಗಬೇಕು, ಅಕ್ಕಿನೂ ಶುಭಾನೇ ಸಕ್ಕರೆನೂ ಶುಭಾನೇ, ಇವತ್ತೇನೇ ಆದರೂ ಇದು ಒದ್ಬಿಟ್ಟೆ ಹೋಗಬೇಕು. ಬಾಗ್ಲಲ್ಲಿ ಇಟ್ಬಿಟ್ಟು ಅವರು ಒದಿತಾರೆ ಅದನ್ನು. ಈ ಕಡೆ ರಾಧಿಕಾ ಅವ್ರು ಬಂದ್ಬಿಟ್ಟು ಕರ್ಣ ಅವ್ರಿಗೆ, ನಾ ಏನು ಇವತ್ತು ಇಷ್ಟೊಂದು ಖುಷಿ ಆಗಿದೆಯಾ, ಏನು ಹೇಳು ಅಂತ ಕೇಳಿದಾಗ, ಏನಿಲ್ಲ ಇವತ್ತು ಎಕ್ಸೆಪ್ಟ್ ಮಾಡಿದ್ರೇ ಏನೂ ಆಗದಿಲ್ಲ ಅಂದರೂ ಅನ್ಎಕ್ಸೆಪ್ಟೆಡ್ ಆಗಿ ಏನೋ ಒಂದು ಆದರೆ ತುಂಬ ಖುಷಿ ಆಗುತ್ತೆ ಅಂತ ಹೇಳಿದಾಗ, ಎಲ್ಲಿ ನನ್ನ ಗಿಫ್ಟು ಅಂತ ಕೇಳಿದಾಗ, ಕೇಳು, ಒಂದಲ್ಲ 10 ಕೊಡಿಸ್ತೀನಿ, ನಾನು ಇವತ್ತು ತುಂಬ ಖುಷಿಲಿರ್ತಾರೆ ಅಂತ ಕರ್ಣ ಅವ್ರು ಹೇಳ್ತಾರೆ ರಾಧಿಕಾಗೆ. ಆಗ ರಾಧಿಕಾ ಅವರು ನನಗೆ ನಿಧಿ ಥರ ಅದಕ್ಕೆ ಬೇಕು ಅಂತ ಕೇಳಿದಾಗ ಅವರು ಏನು ಏನು ಗೊಂಬೆ ಗಿಂಬೆ ಗಿಫ್ಟ್ ಕೇಳ್ತೀಯಾ ಅಂದರೆ ಏನು ಏನೇನೋ ಕೇಳ್ತಿದ್ಯಲ್ಲ ಅಂದಾಗ ರಾಧಿಕಾ ಅವರು ನನ್ನ ಅದಕ್ಕೇನೆ ನನಗೆ ಗಿಫ್ಟು, ನನಗೆ ಗಿಫ್ಟು ಅಂತ ಕೇಳ್ತಾರೆ. ಕರ್ಣ ಅವರು ನೀನು ಈ ಥರ ವಿಷಯನೆಲ್ಲ ಮಾತಾಡೋಂಗಿಲ್ಲ, ಉಶ್ ಮಾತಾಡೋಂಗಿಲ್ಲ ಅಂದೆ ತಾನೇ. ಆಗ ರಾಧಿಕಾ ಅವರು ನನಗೆ ನಿಧಿ ಥರ ಅದಕ್ಕೇನೆ ನನಗೆ ಬೇಕು, ಅವ್ರಿಗೇನು ಕಮ್ಮಿ ಆಗಿದೆ ಅಂತ ಕೇಳಿದಾಗ ಅವರು ಕೆಳಗಡೆ ನಿಧಿನೇ ಬಂದಿದ್ದಾಳೆ ಇನ್ನೇನು ಸರಿ ಬಿಡು ಅಂತ ಅಂದಾಗ ಆಗ ಕರ್ಣ ಅವರು ಹೌದಾ ನಿಧಿ ಬಂದಿದ್ದಾಳ ಅಂತ ಅವರು ಎದ್ದು ಹೋಗ್ತಾರೆ. ರಾಧಿಕಾ ಅವರು ಮನಸ್ಸಲ್ಲಿ ಅನ್ಕೊತಾ ಇರ್ತಾರೆ, ಕರ್ಣ ನಮ್ಮ ಅಣ್ಣ ಎಲ್ಲರನ್ನೂ ಮನೆಯವ್ರನ್ನೆಲ್ಲ ಖುಷಿಯಾಗಿಟ್ಕೊತಾನೆ, ಆದರೆ ನಿಧಿ ಅವರು ಕರ್ಣನ ತುಂಬ ಖುಷಿಯಾಗಿ ನೋಡ್ಕೊತಾರೆ, ತುಂಬ ಚೆನ್ನಾಗಿರ್ತಾರೆ ಅವರಿಬ್ಬರು ಲೈಫಲ್ಲಿ, ಅವರಿಬ್ಬರು ಮದುವೆ ಆಗೋ ರೀತಿ ಆಗ್ಲಪ್ಪ. ಸುಮತಿ ಅವರು ಸಕ್ಕರೆ ಡಬ್ಬ ನಾನು ಇಲ್ಲಿ ಇಟ್ಟಿದ್ದೆ, ಇಲ್ಲೇಗೆ ಬಂತು, ಇಲ್ಲೇಗೆ ಚೆಲ್ತು, ನಾನೇನಾದ್ರು ಚೆಲ್ಬಿಟ್ನಾ, ಇಲ್ಲ ಈ ಮನೇಲಿ ದೆವ್ವ ಗಿವ್ವ ಏನಾದ್ರು ಬಂದಿದ್ಯಾ, ಏ ಲತಾ ಕ್ಲೀನ್ ಮಾಡೆ ಅಂತ ಅನ್ಕೊತಾರೆ.
ರಮೇಶ್ ಅವರು ನಮ್ಮಮ್ಮ ಅವ್ರ ಫ್ರೆಂಡ್ ಹಿತೈಷಿ ಬಂದಿದ್ದಾರೆ, ಹಾಗೆ ಕರ್ಣಾಗೆ ಹೇಳ್ತಾರೆ ನಿನ್ನ ಫ್ರೆಂಡು ನಿಧಿ ಅವರು ನಿಮ್ಮ ಹಿತೈಷಿ ಕೂಡ ಬಂದಿದ್ದಾರೆ, ಹೋಗಿ ಇದು ಮಾಡು, ಉಪಚಾರ ಮಾಡು ಅಂತ ರಮೇಶ್ ಅವ್ರು ಕಳಿಸಿದಾಗ thanks ಅಂತ ಹೇಳ್ಬಿಟ್ಟು ಕರ್ಣ ಅವ್ರು ಹೋಗ್ತಾರೆ ಅಲ್ಲಿಂದ. ನಿಧಿ, ಮಾಲತಿ, ಮಹಾಲಕ್ಷ್ಮಿ ಅವರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಕರ್ಣ ಅವ್ರು ಬಂದಾಗ ಮಹಾಲಕ್ಷ್ಮಿ ಅವ್ರು ಹೇಳ್ತಾರೆ, ಬಂದ ಅಪ್ಪ ಯಜಮಾನ, ಹೋಗೋ ಇದು ಹೆಣ್ಮಕ್ಳು ಹಬ್ಬ, ನಿಧಿಗೆ ಮನೆಯೆಲ್ಲ ತೋರಿಸ್ಕೊಬಾ ಅಂತ ಹೇಳಿದಾಗ ನಾನಾ ಅಂತ ಕೇಳ್ತಾರೆ. ಆಗ ಹೌದು ಇಲ್ಲಿ ಹೆಣ್ಮಕ್ಳು ಹಬ್ಬ ಅಲ್ವಾ, ನೀನೇನು ಮಾಡ್ತೀಯಾ ಇಲ್ಲಿದ್ದು ಅಂತ ಕೇಳಿದಾಗ
ಕರ್ಣ ಅವರು ನಿಧಿ ಅವ್ರನ್ನ ಸ್ವಿಮ್ಮಿಂಗ್ ಪೂಲ್ ಹತ್ರ ತೋರಿಸ್ತಾ ಇರ್ತಾರೆ. ಆಗ ಸರ್ ಅಂತ ಜೋರು ಕಿರ್ಚ್ಕೋತಾರೆ. ಅವರು ಕನ್ಸು ಕಾಣ್ತಾ ಇರ್ತಾರೆ, ಅವರು ಸ್ವಿಮ್ಮಿಂಗ್ ಪೂಲ್ ಹತ್ರ ಕುತ್ಕೊಂಡಿರೋದು, ಕರ್ಣ ಅವರು ಅವ್ರನ್ನ ದೂಕೋದು, ಆ ಥರ ಎಲ್ಲ ಕನ್ಸು ಕಾಣ್ತಿರ್ಬೇಕಾದ್ರೆ ಸರ್ ಅಂತ ಜೋರು ಕಿರ್ಚಿದಾಗ ಸ್ವಿಮ್ಮಿಂಗ್ ಪೂಲ್ ನೋಡಿ ಅಷ್ಟೊಂದು ಕಿರ್ಚೋ ಥರದ್ದು ಏನಾಯಿತು ಅಂತ ಕೇಳಿದಾಗ, ನಾನು ಆದಷ್ಟು ಬೇಗ ಈಜು ಕಲ್ತ್ಕೊತೀನಿ ಸರ್, ನಾನು ನಿಮ್ಮನ್ನ ಹೆಲ್ಪ್ ಕೇಳ್ತಾ ಇರೋದು ತಪ್ಪುತ್ತೆ ಅಂತ ಹೇಳಿದಾಗ ಆಗ ಕರ್ಣ ಅವರು ನಿಧಿ ನಾನು ಇಲ್ಲೇ ಜಿಮ್ ಮಾಡೋದು ಅಂತ ಹೇಳಿದಾಗ ಅವ್ರು ಕನ್ಸು ಕಾಣ್ತಾ ಇರ್ತಾರೆ. ಅವ್ರ ಮೇಲೆ ಕರ್ಣ ಅವ್ರ ಮೇಲೆ ನಿಧಿ ಅವರು ಮಲಿಕೊಂಡು, I mean ಅವರು ದಮ್ಸ್ತಾರ, ಅವ್ರನ್ನ ಎತ್ತೋ ಥರ ಕನ್ಸು ಕಾಣ್ತಾ ಇರ್ಬೇಕಾರೆ ಇಲ್ಲ ನಂಗಾಗಲ್ಲಪ್ಪ ಅಂತ ಜೋರು ಕಿರ್ಚ್ತಾರೆ. ಅಯ್ಯೋ ನಾನು ಜೋರಿಗೆ ಹೇಳ್ಬಿಟ್ನಾ ಅಂತ ಹೇಳಿದಾಗ ಸರಿ ಬನ್ನಿ ಆಯಿತು ತೋರಿಸ್ತೀನಿ ಮನೇನ ಅಂತ. ಆಗ ನಿಧಿ ಅವರು ಇದೇ ಅಲ್ವಾ ನಿಮ್ಮ ರೂಮು, ಅವರೇ ಅಲ್ವಾ ನಿಮ್ಮ ತಾತ, ಇವರಂದರೆ ನಿಮ್ಗೆ ತುಂಬ ಇಷ್ಟ ಅಲ್ವಾ ಅಂತ ಕೇಳಿದಾಗ ಆಗ ನಿಧಿ ಅವರು ಇಷ್ಟೆಲ್ಲ ಜಾಗ ಖಾಲಿ ಇದ್ರೂ ಅವ್ರ ಹಾರ್ಟು, ಅವ್ರ ಮನಸ್ಸಿನ ಹಾರ್ಟು ಎಲ್ಲ ಖಾಲಿ ಇಟ್ಕೊಂಡಿದ್ದಾರೆ, ಅದನ್ನು ನಾನು ನೋಡ್ಕೊತೀನಿ ಅಂತ ಫುಲ್ ಖುಷಿಯಲ್ಲಿರ್ತಾರೆ. ಈ ಗೋಡೆ ಮೇಲೆ ನಮ್ಮದು ಅವ್ರದ್ದು ಫೋಟೋನ ಹಾಕಿಸ್ಬೇಕು, ಅವಾಗ ಸಖತ್ತಾಗಿ ಕಾಣುತ್ತೆ. ಈ ಖಾಲಿ ಜಾಗ ಇದೆಯಲ್ಲ ಅಲ್ಲಿ ಫ್ಯಾಮಿಲಿ ಫೋಟೋ ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ ನಿಧಿ. ಇಲ್ಲಿ ಖಾಲಿ ಜಾಗ ಇದೆಯಲ್ಲ ಅಲ್ಲೆಲ್ಲ ಪುಟ್ಟ ಪುಟ್ಟ ಗೊಂಬೆ ಇಟ್ಟರೆ ಇನ್ನೂ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಈ ಫೋಟೋನ ಇಲ್ಲ ಹಾಕದ ಅಂತ ಬೆರಳು ಮಾಡಿ ಹಿಂಗೆ ತೋರಿಸ್ತಾ ಇರ್ತಾರೆ. ಇಲ್ಲ ಹಾಕದ ಇಲ್ಲ ಹಾಕದ ಅಂತ ಪ್ಲೇಸ್ ಹುಡುಕ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ರಮೇಶ್ ಅವ್ರು ಬರ್ತಾರೆ. ಏನು ಇವತ್ತು ತುಂಬ ಏನೋ ಹುಡುಕ್ತಿರೋ ಥರ ಇದೆ, ಏನೋ ಏನೋ ರೂಮೆಲ್ಲ ನೋಡ್ತಿದ್ಯಾ ಅಂತ ಕೇಳಿದಾಗ, ತುಂಬ ಇನ್ವಾಲ್ವ್ ಆಗಿ ಏನೋ ರೂಮ್ ನೋಡ್ತಿರೋ ಥರ ಇದೆ, ಇಷ್ಟ ಆಯ್ತಾ ರೂಮು ಅಂತ ರಮೇಶ್ ಅವ್ರು ಕೇಳಿದಾಗ, ಆಗ ನಿಧಿ ಅವರು ಸರ್,
ನೀವು ಬಿಡಿ ಸರ್, ತುಂಬ ಖುಷಿಯಾಗೇ ಇರ್ತೀರಾ, ನಿಮ್ಮ ಮಗುನ ತಂಟೆಗೆ ಬಂದವ್ರನ್ನೆಲ್ಲರನ್ನೂ ದೂರ ದೂರ ಇಟ್ಟು ದೂರ ಇರ್ತೀನಿ ಅಂತ ಹೇಳಿದ್ಮೇಲೆ ನಿಮ್ಗಿನ್ನೂ ತುಂಬ ಖುಷಿ ಡಬಲ್ ಆಗಿರುತ್ತೆ ಅಲ್ವಾ ಸರ್ ಅಂತ ಕೇಳಿದಾಗ, ಅವರು ನೀನು ತುಂಬ ಜಾಣೆ ಅನ್ಕೊಬಿಟ್ಟಿದ್ಯಾ ಅಲ್ವಾ ಅಂತ ಕೇಳಿದಾಗ, ಆಗ ನಿಧಿ ಅವರು MBBS ಮಾಡಿ ಡಾಕ್ಟರ್ ಆಗಬೇಕು ಅಂತ ಬಂದಿದ್ದೀನಿ ಸರ್ ನಾನು. ಆಗ ನಿಧಿ ಅವರು ಡುಮ್ಕಿ ಹೊಡೆದು ನಿಮ್ಮ ಮಗ ಸಂಜಯ್ ಇದ್ದಾನಲ್ಲ ಅವನ ಥರ ಹಳೆ ಕಾಲೇಜಲ್ಲೇ ಇರಬೇಕಿತ್ತ ಸರ್? ರಮೇಶ್ ಅವರು ಬೆಟ್ಟ ಕಡಿತೀಯೋ ಅಥವಾ ಅಲ್ಲಿ ಕಡಿತೀಯೋ ಇವತ್ತು ನಿನಗೆ ಗೊತ್ತಾಗುತ್ತೆ. ಆಗ ನಿಧಿ ಅವರು ಅರ್ಥ ಆಗೋ ರೀತಿ ಹೇಳಿ ಸರ್. ರಮೇಶ್ ಅವರು ಎಲ್ಲ ಸಮಯದಲ್ಲೂ ಕರ್ಣಂಗೆ ಕಾವಲಾಗಿರ್ತೀನಿ ಅಂತ ಹೇಳಿದ್ದೆ ಅಲ್ವಾ, ನಾನಿವತ್ತು ಬಗ್ಬಗ್ಗೆಯಾಗಿ ಅವನಿಗೆ ಕಾಟ ಕೊಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾರೆ ನಿಧಿನ ನೋಡಿಕೊಂಡು. ಕರ್ಣ ಅವ್ರು ಬಂದು are you okay ಅಂತ ನಿಧಿ ಅವ್ರನ್ನ ಕೇಳ್ತಾರೆ. ಆಗ ರಮೇಶ್ ಅವರು ಹೊರಗಡೆ ಹೋದಾಗ, ಆಗ ಸರ್ ನೀವು ಬೇರೆ ಯಾರಿಗೂ ಕೇಳಬೇಕಾಗಿದ್ರೆ ನನ್ನ ಕೇಳ್ತಿದ್ದೀರಾ ಅಂತ ಹೇಳಿದಾಗ, ಈ ಕಡೆ ನಯನತಾರ ಅವರು karna ಮತ್ತು ನಿಧಿನ ನಡ್ಕೊಂಬರ್ತಿರೋದನ್ನ ನೋಡ್ಬಿಟ್ಟು, ನಿಧಿ ಎಲ್ಲರೂ ನಿಂಗೋಸ್ಕರ ಕಾಯ್ತಿದ್ದಾರೆ ಬೇಗ ಬಾ ಅಂತ ಹೇಳ್ಬಿಟ್ಟು ಆಗ ಮನಸ್ಸಲ್ಲೇ ಅನ್ಕೊತಾರೆ, ನಿನ್ನ ಕರ್ಣನ ದೂರ ಮಾಡೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ನಯನತಾರ ಅವರು ಇವಳೇ ನಮ್ಮ ಹುಡುಗಿ ನಿಧಿ, ನಿಮ್ಮ ಹುಡುಗನ ಥರ ಫೇಮಸ್ ಆಗ್ತಿರೋ ಡಾಕ್ಟರ್ ಓದ್ತಿರೋ ನಿಧಿ ಅಂತ ಎಲ್ಲರೂ ಒಂದು ಸ್ವಲ್ಪ ಜನ ಹೊರಗಡೆಯಿಂದ ಬಂದಿರ್ತಾರೆ ಹುಡುಗನ ಕಡೆಯವರೆಲ್ಲ ನಿಧಿ ಅವ್ರನ್ನ ನೋಡೋದಕ್ಕೆ. ನೀವು ನೋಡೋಕೆ ಕಾಯ್ತಿರೋ ಮುದ್ದಾದ ರಾಜ್ಕುಮಾರಿ ಇವಳೆ ಅಂತ ನಯನತಾರ ಅವರು ಹೇಳ್ತಾರೆ. ಆಗ ನಿಧಿಯವರು ಫೇಸಲ್ಲಿ ಒಂದು ಸ್ವಲ್ಪ ಸಪ್ಪಗೆ ಮಾಡ್ಕೊಂಡಿರ್ತಾರೆ ಫೇಸ್ನ. ಆಗ ನಿಧಿ ಅವರು ನನಗೆ ಮದುವೆ ಓಕೆ, ನಮ್ಮಜ್ಜಿ ನನ್ನ ಮದುವೆ ಆದಮೇಲೆ ಅವರೊಬ್ಬರೇ ಇರ್ತಾರೆ, ಅದಕ್ಕೋಸ್ಕರ ಅವರೇ ಹೇಳ್ತಾರೆ ನಿಧಿ ಅವರು ಮದುವೆ ಆಗಬೇಕಾಗಿರೋ ಹುಡುಗಂಗೆ ನೀವು ಕೆಲಸ ಬಿಟ್ಟು ಮನೆಯಲ್ಲೇ ಇದ್ದರೆ ನಮ್ಮ ಜೊತೆನೇ ಇರ್ಬೋದಾಗುತ್ತೆ ಅಂತ ಕೇಳಿದಾಗ, ಆಗ ಮದುವೆ ಆಗಬೇಕಾಗಿರೋ ಹುಡುಗ ಹೊಸಬ್ರು ನೋಡಿರೋರ್ನ ಏನು ಬಾಯಿ ಬಂದಂಗೆ ಮಾತಾಡ್ತಿದ್ಯಾ ನೀನು ಅಂತ ಕೈ ಎತ್ತುತ್ತಾರೆ ನಿಧಿ ಮೇಲೆ. ಆಗ karna ಅವರು ಹೋಗಿ ಆ ಹುಡುಗನ್ನ ತಡೀತಾರೆ. ನಿಮಗೆ ಕೈ ಎತ್ತೋದಕ್ಕೆ ಅಧಿಕಾರ ಕೊಟ್ಟಿದ್ದು ಅಂತ karna ಅವ್ರು ಕೇಳಿದಾಗ, ನಯನತಾರ ಅವರು ಇಂಥ ಸಂಬಂಧ ನಿಧಿಗಂತೂ ಸಿಗ್ತಾನೆ ಇರಲಿಲ್ಲ.
ಅಂತ ಒಳ್ಳೆ ಸಂಬಂಧ ಇದು ಅಂತ ಹೇಳಿದಾಗ ಆಗ karna ಅವರು ಇಂಥ ಸಂಬಂಧ ಯಾರಿಗೂ ಸಿಗಬಾರ್ದು ಅಂತ ಹೇಳ್ತಾರೆ. ರಮೇಶ್ ಅವರು ನಿಧಿ ಲೈಫಲ್ಲಿ ಈ ಮದುವೆ ಒಪ್ಕೊಳ್ಳೇಬೇಕು ಅಂತ ಹೇಳಿದಾಗ ಆಗ karna ಅವರು ಅವ್ರು ಒಪ್ಕೊಳ್ಳೇಬೇಕು ಅಂತ ಏನೂ ಇಲ್ಲ, ಅವರು ನಿನ್ನ ಮಾತು ಕೇಳಬೇಕು ಅಂತ ಅವಶ್ಯಕತೆ ಏನೂ ಇಲ್ಲ ಅಂತ karna ಅವರು ರಮೇಶ್ ಅವ್ರಿಗೆ ಹೇಳ್ತಾರೆ.
ಫ್ರೆಂಡ್ಸ್, ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಯಾವ ಸೀರಿಯಲ್ ಅಪ್ಡೇಟ್ ಬೇಕು ಎಂದು ಕಮೆಂಟ್ ಮಾಡಿ. Thank you for watching.